ಹರಿ ಓಂ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಇವತ್ತು ಬೀನ್ಸ್ ಮತ್ತು ಹೆಸರು ಕಾಳನ್ನು ಉಪಯೋಗಿಸಿ ನಾವೊಂದು ಪಲ್ಯವನ್ನು ಮಾಡೋಣ. ಕಾಯಿ ಸಾಸಿವೆಯನ್ನು ಹಾಕಿ ಮಾಡೋಣ. ಈಗ ನಮ್ಗೆ ಅದಕ್ಕೆ ಬೇಕಾಗಿರುವಂಥದ್ದು ಬೀನ್ಸು, ಹೆಸರು ಕಾಳು ಮತ್ತು ಟೊಮೊಟೊ, ಈರುಳ್ಳಿ, ಹಸಿಮೆಣಸು, ಕರಿಬೇವಿನ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಹಾಗೆ ತೆಂಗಿನ ತುರಿ, ರುಚಿಗೆ ಬೇಕಾದಷ್ಟು ಉಪ್ಪು. ಇದಿಷ್ಟನ್ನು ಉಪಯೋಗಿಸಿ ನಾವು ಮಾಡೋಣ. ಈಗ ನಮಗೆ ಬೀನ್ಸ್ ಹೆಚ್ಕೊಳ್ಳೋ ತನಕ ನಾವು ಈ ಏನು ಹೆಸರು ಕಾಳನ್ನು ಇಟ್ಕೊಂಡಿದ್ದೀವಿ, ಒಂದು ಇಲ್ಲಿ ಒಂದು ನಾನು ಎರಡು ಮೂರು ಸ್ಪೂನಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ನೆನೆಸಿಟ್ಕೊಳ್ಳೋಣ. ನೆನೆಸಿ ಅದು ಅಲ್ಲಿವರೆಗೆ ನೆನೆಯುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಒಲೆಯ ಮೇಲೆ ಸ್ವಲ್ಪ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿಟ್ಕೊಂಡು ನಾವು ನೆನೆಸಿಟ್ಕೊಂಡಂತಹ ಹೆಸರು ಬೇಳೆಯನ್ನು, ಹೆಸರು ಕಾಳನ್ನು, ಹೆಸರು ಬೇಳೆ ಅಲ್ಲ, ಹೆಸರು ಕಾಳನ್ನು ನಾವು ಇದರಲ್ಲಿ ಹಾಕ್ಕೊಳ್ತೇವೆ. ಹಾಗೆ ನಾವೇನು ಬೀನ್ಸನ್ನು ಹೆಚ್ಚಿಟ್ಕೊಂಡಿದ್ವಿ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಇದನ್ನೊಂದು ಸಣ್ಣ ಉರಿಯನ್ನು ಮಾಡಿ ಬೇಯಿಸ್ಕೊಳ್ಳೋಣ. ಒಗ್ಗರಣೆ ಜೊತೆ ಕೂಡ ಬೇಯಿಸ್ಬೋದು, ಆದರೆ ಹೀಗೆ ಬೇಯಿಸ್ಕೊಂಡ್ರೆ ನಮಗೆ ಸ್ವಲ್ಪ ಬೇಗ ಆಗುತ್ತೆ. ಹಾಗಾಗಿ ನಾನು ಮೊದಲು ಕಾಳು ಮತ್ತು ಬೀನ್ಸನ್ನು ಬೇಯಿಸ್ಕೊತಾ ಇದ್ದೀನಿ. ಬೀನ್ಸು ಕಾಯಿ ಸಾಸಿವೆ ಪಲ್ಯ ಮಾಡೋಕ್ಕೆ ನಾನು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಚೂರು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಅರ್ಧ ಅರ್ಧ ಚಮಚ ಸಾಕಾಗುತ್ತೆ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಮುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಈರುಳ್ಳಿ ಮತ್ತು ಟೊಮೊಟೊವನ್ನು ಕತ್ತರಿಸಿಟ್ಕೊಂಡಿದ್ದೀನಿ, ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಟೊಮೊಟೊ ಸೇರಿಸ್ಕೊಳ್ಳೋಣ. ನಾವು ಇಟ್ಕೊಂಡಂತಹ ಬೀನ್ಸ್ ಮತ್ತು ಹೆಸರುಕಾಳು ಇಷ್ಟರ ಮಟ್ಟಿಗೆ ಬೆಂದ್ಕೊಂಡಿದೆ. ಈಗ ಇದಕ್ಕೆ ಟೊಮೊಟೊ ಕೂಡ ಸೇರಿಸೋಣ. ಇದು ಸ್ವಲ್ಪ ಬಾಡಲಿ, ಆಮೇಲೆ ಇದಕ್ಕೆ ಹೆಸರುಕಾಳನ್ನು ಸೇರಿಸೋಣ. ಇದು ನೋಡೋಣ, ಇಲ್ಲಿ ಬೀನ್ಸ್ ಹಾಗೂ ಹೆಸರುಕಾಳನ್ನು ಬೇಯಿಸಿದ್ದೀನಿ ನಾನು. ಹೆಸರುಕಾಳು ಇನ್ನೂ ಒಂಚೂರು ಬೆಂದರೆ ಪರವಾಗಿಲ್ಲ ಅಂತ ಅನಿಸುತ್ತೆ, ಆದರೆ ಕಾಳು ಕಾಳು ಬಾಯಿಗೆ ಸಿಗಬೇಕು ಅಂತಂದರೆ ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಸೊ ನಾವು ಬೇಕಾದ್ರೆ ಒಂದು ಸರಿ ಹೆಸರು ಕಾಳನ್ನು ಒಂಚೂರು ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆಮೇಲೆ ಬೀನ್ಸ್ ಸೇರಿಸ್ಕೊಂಡು ನಮಗೆ ಬೇಕಾದ ಹದದಲ್ಲಿ ಬೇಯಿಸ್ಕೋಬೋದು. ನಾನೀಗ ಇದಕ್ಕೆ ನಾವೀಗಾಗಲೇ ಇದಕ್ಕೆ ಉಪ್ಪನ್ನು ಹಾಕಿದ್ದೀವಿ ಕಾಳು ಬೇಯಲಿಕ್ಕೆ ಸ್ವಲ್ಪ, ಹಾಗಾಗಿ ನಾನು ಟೊಮೊಟೊ ಈರುಳ್ಳಿ ಲೆಕ್ಕದಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಚೂರು ಅರಿಶಿನ, ಒಂದು ಚೂರು ಸಕ್ಕರೆಯನ್ನು ಸೇರಿಸಿ, ಸಕ್ಕರೆ ಅಥವಾ ಬೆಲ್ಲ ಯಾವುದನ್ನಾದ್ರೂ ಸೇರಿಸ್ಬೋದು. ನನಗೆ ಸಕ್ಕರೆಯನ್ನು ಸೇರಿಸೋಣ ಅನ್ನಿಸ್ತು, ಹಾಗಾಗಿ ಸಕ್ಕರೆಯನ್ನು ಸೇರಿಸಿದ್ದೀನಿ. ಇಲ್ಲಿ ನಾನು ಇದನ್ನು ದರಿ ದರಿಯಾಗಿ ರುಬ್ಕೊಂಡಿದ್ದೀನಿ. ಕಾಯಿ, ಅರಿಶಿನ ಪುಡಿ, ಸಾಸಿವೆಯನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನಾನು. ಏನು ಬೆಂದಿದೆ ಆ ಪದಾರ್ಥಗಳಿಗೆ ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಹಾಕಬೇಡಿ ಈ ಸಂದರ್ಭದಲ್ಲಿ. ಈಗ ಇದನ್ನು ಮಿಶ್ರಣ ಮಾಡೋಣ. ಸಮರಸ ಆಗಬೇಕೆಲ್ಲದು. ನಾವು ಹಾಕ್ಕೊಂಡಂತಹ ಮಸಾಲೆ, ಟೊಮೊಟೊ, ಈರುಳ್ಳಿ, ನಾವು ಹಾಕಿದಂತಹ ಉಪ್ಪು ಮತ್ತು ಸಕ್ಕರೆ. ಸೊ ಈ ಥರ ಆಗಿದೆ ಇದು. ಸ್ವಲ್ಪ ನೀರಿನ ಅಂಶ ಚೂರು ಇರಬಾರ್ದು, ಆ ರೀತಿಯಲ್ಲಿ ಇದನ್ನು ಬಾಡಿಸ್ಕೋಬೇಕು ಸಣ್ಣ ಉರಿನಲ್ಲಿ. ಚೆನ್ನಾಗಿ ಮಿಶ್ರಣ ಆಗಲಿ. ಹೀಗೆ ಒಂದೆರಡು ನಿಮಿಷ ಬೇಯಿಸೋಣ ಇದನ್ನು. ಈಗ ಇದು ಹದವಾಗಿ ಬೆಂದ್ಕೊಂಡಿದೆ, ನೀರಿನ ಅಂಶ ಎಲ್ಲ ಪೂರ್ತಿ ಬತ್ತಿದೆ. ಈಗ ಇದನ್ನು ನಾವು ಒಲೆಯನ್ನು ಆರಿಸ್ಕೊಳ್ಳೋಣ. ಸೊ ಬೀನ್ಸು ಹೆಸರುಕಾಳು ಕಾಯಿಸಾಸಿವೆ ಪಲ್ಯ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡಿ.